ಪಡೆ ಪೊಲೀಸ್ ತಂಡ ಯಾದಗಿರಿ ತಂಡದ ನಾಯಕ
ನಾಯಕರಾಗಿ ಶ್ರೀ ಕೋಮಣ್ಣ ಕೆ ರಾಠೋಡ್ ರವರು ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಎರಡನೇ ತಂಡ ನಾಗರಿಕ ಪೊಲೀಸ್ ತಂಡ.
ಈ ಒಂದು ತಂಡದ ನಾಯಕರಾಗಿ ಶ್ರೀ ಮೆಹಬೂಬ್ ಅಲಿ PSI, Wadagera police ಠಾಣೆಯವರು ಇದ್ದಾರೆ.
ಮೂರನೆಯ ತಂಡ ಅರಣ್ಯ ಪಡೆ ಯಾದಗಿರಿ ಜಿಲ್ಲೆ.
ಸಂಗಮೇಶ್ DYRFO ಅವರು ಈ ತಂಡದ ನಾಯಕರಾಗಿದ್ದಾರೆ.
ನಾಲ್ಕನೇ ತಂಡ ಗೃಹ ರಕ್ಷಕ ತಂಡ ಯಾದಗಿರಿ.
ಈ ತಂಡದ ನಾಯಕರಾಗಿ ಶ್ರೀ ದೇವೇಂದ್ರಪ್ಪ PL Shri ಅವರು ತಮ್ಮ ತಂಡವನ್ನು ಮುನ್ನಡೆಸಿಕೊಂಡು ಬರ್ತಿದ್ದಾರೆ.
ಐದನೇ ತಂಡ ಅಗ್ನಿಶಾಮಕ ತಂಡ ಯಾದಗಿರಿ.
ಶ್ರೀಕಾಂತ್ RSI DAR Yadgir ಅವರು ಈ ತಂಡದ ನಾಯಕರು.
ಆರನೆಯ ತಂಡ ಮಹಾತ್ಮ ಗಾಂಧಿ ಶಾಲೆ ಯಾದಗಿರಿ ಸ್ಕೌಟ್ಸ್ ವಿಭಾಗ.
ಪುಟ್ಟ ಪುಟ್ಟ ಮಕ್ಕಳು ದಿಟ್ಟವಾದ ಹೆಜ್ಜೆಯನ್ನು ಹಾಕುತ್ತಿರುವ ಈ ತಂಡದ ನಾಯಕ ಕುಮಾರ್ ಮಾರುತಿ.
ಏಳನೆಯ ತಂಡ ಆದರ್ಶ ವಿದ್ಯಾಲಯ ಭಾರತ್ ಸೇವಾದಳ.
ಹೆಸರಿಗೆ ತಕ್ಕ ಹಾಗೆ ಪ್ರಜ್ವಲ್, ಹೆಸರು ಪ್ರಜ್ವಲ, ಅಷ್ಟೇ ಆತನ ಮುಖವೂ ಪ್ರಜ್ವಲಿಸ್ತಾ ಇದೆ ಆ ತಂಡದೊಂದಿಗೆ.
ಎಂಟನೇ ತಂಡ ಸಭಾ ಪ್ರೌಢಶಾಲೆ ಯಾದಗಿರಿ.
ಬರ್ತಿದ್ದಾರೆ. ಆತನ ಹೆಸರು ಆನಂದ್ ಕುಮಾರ್. ಬಹು ಸುಂದರವಾಗಿ ಪಥಸಂಚಲನವನ್ನ ನಮ್ಮ ನಿಮ್ಮೆದುರು ಕೈಗೊಂಡು ಮತ್ತೆ ತಮ್ಮ ತಮ್ಮ ಸ್ಥಳ
ಗೊಳಿಸುವ ಪೊಲೀಸ್ ಬ್ಯಾಂಡ್ ವಾದ್ಯವೃಂದ ತಂಡ DAR Yadgir. ಈ ತಂಡದ ನಾಯಕ ಶ್ರೀ ರಂಗನಾಥ್ AHC 13. ಎಲ್ರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಸಚಿವರಿಂದ
ಶಿಸ್ತಿನಿಂದ ಎಂಟೂ ತಂಡಗಳು ಪಥಸಂಚಲನವನ್ನ ಕೈಗೊಂಡು ತಮ್ಮ ಸ್ಥಳಗಳಿಗೆ ನಿರ್ಗಮಿಸ್ತಾ ಇದ್ದಾರೆ. ಅವರು ಹಾಕುತ್ತಿರುವ ಹೆಜ್ಜೆಯ ಪರಿ, ಆ ಶಿಸ್ತು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲುವುದಿಲ್ಲ. ಮೋಡದ ಮರೆಯಲ್ಲಿ ವರುಣರಾಜನು ಕೂಡ ಇಣುಕಿ ಇಣುಕಿ ಪಥಸಂಚಲನ ಧ್ವಜಾರೋಹಣ ಮುಗಿಯೋ ತನಕ.